ಹುಬ್ಬಳ್ಳಿಯ ರೌಡಿ ಶೆಟ್ಟರ್ ಓರ್ವ ಧರ್ಮಸ್ಥಳದ ಪ್ರಕರಣದಲ್ಲಿ ಮಾನವ ಹಕ್ಕುಗಳ ಆಯೋಗದ ಅಧಿಕಾರಿ ಅಂತೇಳಿ ಗುರುತಿಸಿಕೊಂಡಿದ್ದಾನೆ. ಈ ಸಂಪರ್ಕ ನನ್ನ ಜೊತೆ ಮಾತಾಡಲಿಕ್ಕೆ ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಆಯುಕ್ತ n shashi kumar ಇದ್ದಾರೆ. ನಾನು ಅವರನ್ನೇ ಮಾತಾಡಿಸ್ತೀನಿ. ಸರ್, ಈ ಮದನ್ ಬೂಡಿ ಮೇಲೆ ಎಷ್ಟು ಕೇಸ್ ಇದೆ ಸರ್?
ಮದನ್ ಬುಗುಡಿ ಅನ್ನುವಂಥದ್ದು ನಮ್ಮ ಓಲ್ಡ್ ಹುಬ್ಳಿ ಪೊಲೀಸ್ ಠಾಣೆಯಲ್ಲಿ ರೌಡಿ ಶೀಟರ್ ಇದ್ದಾನೆ. ಅವನ ಮೇಲೆ ಒಟ್ಟು 8 ಪ್ರಕರಣಗಳಿದೆ. ಕೇಶವಾಪುರ ಪೊಲೀಸ್ ಠಾಣೆಯಲ್ಲಿದೆ, ಹುಬ್ಬಳ್ಳಿ ಗ್ರಾಮೀಣದಲ್ಲಿದೆ ಮತ್ತು ನಮ್ಮ ಓಲ್ಡ್ ಹುಬ್ಳಿಯಲ್ಲಿ ಒಟ್ಟು ಕೊಲೆ ಪ್ರಕರಣ ಸೇರಿದಂತೆ ಒಟ್ಟು 8 ಪ್ರಕರಣಗಳಿದೆ.
ಹಾಂ
2005-6ರಿಂದ 17ರವರೆಗೂ ಇವನ ಮೇಲೆ ಪ್ರಕರಣ ದಾಖಲಾಗಿದೆ. ಅದಾದಮೇಲೆ ಕಾಲಕಾಲಕ್ಕೆ ಪ್ರಿವೆಂಟಿವ್ ಕೇಸಸ್ ಮಾಡ್ತಾ ಬಂದಿದ್ದಾರೆ. ಕಳೆದ ಒಂದು 2 ತಿಂಗಳ ಕೆಳಗೆ ಕೂಡ ಅವನ ಮೇಲೆ ಒಂದು ಪ್ರಿವೆಂಟಿವ್ ಕೇಸನ್ನು ಫಾರ್ ಗುಡ್ ಬಿಹೇವಿಯರ್ ಮಾಡ್ಕೋಬೇಕು ಅಂತ ಮಾಡಿದ್ದಾರೆ, ಮಾಡಿ ಬೈಂಡ್ ಓವರ್ ಮಾಡಿಸಿದ್ದಾರೆ.
ಸರ್, ರೌಡಿ ಪರೇಡ್ ಹೊಳಿಸೋ ತಾವು ಇಲ್ಲ ಅಂತಂದರೆ ಒಂದು ಕಡೆ ಕ್ಲಾಸ್ ತೆಗೆದುಕೊಳ್ಳುವಂತಹ ಕೆಲಸ ಮಾಡಿದ್ರಿ, ಅವಾಗ ಏನಾಗಿತ್ತು ಸರ್?
ಇಲ್ಲ, ಅವತ್ತು ನನಗೆ ನಿನ್ನೆ ತಾವೇ ಹೇಳ್ದಂಗೆ ಮಾಧ್ಯಮದಲ್ಲಿ human right activist, human rights officer ಅಂತಂದು ಅವನ್ನ ತೋರಿಸಿರುವಂಥದ್ದು ಅದನ್ನು ನಿನ್ನೆ ಅಷ್ಟೇ ಗೊತ್ತಾಗಿದೆ ನನಗೆ. ಅದರ ಮೊದಲಿಗಾದರೆ ರೌಡಿ ಶೀಟರ್ಸ್ ಪರೇಡ್ಗೆ ಒಮ್ಮೆ ಬಂದಾಗ ನಮ್ಮ ಅಧಿಕಾರಿಗಳು ರೌಡಿ ಶೀಟರ್ಸ್ ಪರೇಡ್ಗೆ ಮತ್ತು ಸ್ಟೇಷನ್ಗೆ ರೌಡಿ ಶೀಟ್ ಅಪ್ಡೇಟ್ ಮಾಡಲಿಕ್ಕೆ, ಆಮೇಲೆ ಯಾವುದಾದ್ರೂ important law and order issues developments ಇದ್ದಾಗ ಅವನ್ನ ಕರೆಸಿ ಎಚ್ಚರಿಕೆ ಕೊಡಲಿಕ್ಕೆ ಕರೆದಾಗ ನಾನು ವಿವಿಧ ಸಂಘಟನೆಗಳಿಗೆ ಗುರುತಿಸ್ಕೊಂಡಿದ್ದೀನಿ, ಆಮೇಲೆ ನಾನೇ ಒಂದು NGO ಮಾಡ್ಕೊಂಡಿದ್ದೀನಿ, ನಾನು ದಲಿತ ಪರ ಹೋರಾಟ ಮಾಡ್ತೀನಿ ಅಂತೆಲ್ಲ ಹೇಳ್ಕೊಂಡು ನಮ್ಮ ಅಧಿಕಾರಿಗಳಿಗೆ ಸ್ವಲ್ಪ ಬರೋದಿಲ್ಲ, ನಾನ್ಯಾಕೆ ಬರಬೇಕು, ಬರಲ್ಲ, ಏನು ಮಾಡ್ತೀರಿ ಅನ್ನೋ ಟೈಪೆಲ್ಲ ಮಾತಾಡಿದ್ದ ಅನ್ನೋದು ಗಮನಕ್ಕೆ ಬಂದಿದ್ರ ಹಿನ್ನೆಲೆಯಲ್ಲಿ ಅವನಿಗೆ ಸ್ವಲ್ಪ ಎಚ್ಚರಿಕೆಯನ್ನು ಕೊಡುವಂಥದ್ದು ಮಾಡಿದ್ವಿ. ಮತ್ತು ಅವತ್ತು ಮುಖ್ಯವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರ ಇರುವಂಥ ಒಂದು ಫೋಟೋವನ್ನು ತನ್ನ ಪೆನ್ ಮೇಲೆ ಹಾಕ್ಕೊಂಡಿದ್ದಕ್ಕೆ ನಾನು ಆಕ್ಷೇಪ ವ್ಯಕ್ತಪಡಿಸಿದ್ದೆ. ಈ ಥರದ್ದೆಲ್ಲ ಹಾಕ್ಕೋಬೇಡಿ, ಇನ್ನು ರೌಡಿ ಶೀಟರ್ಗಳು ಈ ಥರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರ ಹಾಕೊಳ್ಳೋದ್ರ ಮುಖಾಂತರ ಅದ್ರ ಕೆಳಗಡೆ ರಕ್ಷಣೆ ಪಡ್ಕೊಳ್ಳುವಂಥದ್ದು. ಇವಾಗ ತಾವು ಮಾಧ್ಯಮದಲ್ಲಿ ವರ್ಕ್ ಮಾಡ್ತೀರಿ, ಯಾರಾದರೂ ತಪ್ಪು ಮಾಡ್ತಿದ್ದಾರೆ ಅಂತ ಹೋಗಿ ನೋಡಿದಾಗ ಭಾವಚಿತ್ರ ಇತ್ತು ಅಂದರೆ ಸ್ವಲ್ಪ ಹೆದರ್ತೀರಿ ನೀವು, ಯಾಕೆ ಬೇಕು, ಯಾವುದೋ ಸಂಘಟನೆ ಇರ್ಬೋದು ಅಂತ. ಈ ಥರ ಇವನ್ ಸಾರ್ವಜನಿಕರು ಅಷ್ಟೇ, ಇವನ್ ಅಧಿಕಾರಿಗಳು ನಾವು ಕರೆದಾಗ ಯಾರಾದರೂ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ದು ಅಥವಾ ಇನ್ನೊಂದು ಮತ್ತೊಂದಿದ್ದಾರೆ ಅಂತಂದರೆ ಸ್ವಲ್ಪ ಎಚ್ಚರಿಕೆಯಿಂದ ಅವ್ರ ಹತ್ರ ಮಾತಾಡಬೇಕಾದ್ರೆ ಸ್ವಲ್ಪ ಹಂಚ್ತಾರೆ. ಸೊ ಆ ಥರ ಆಗಬಾರ್ದು, ನಿಮ್ಮಂಥವರೆಲ್ಲ ಇಟ್ಕೋಬಾರ್ದು ಅಂತ ನಾನು ಅವರಿಗೆ ತಾಕೀತು ಮಾಡಿದ್ದೆ ಅವತ್ತು.
ಸರ್, ಅಂತಾರಾಷ್ಟ್ರೀಯ ಹ್ಯೂಮನ್ ರೈಟ್ಸ್ ಅನ್ನೋದು ಆಯೋಗ ಅಂತ ಹೇಳಿದ್ರೆ ಅದರ ಅಧಿಕಾರಿಗಳಂತ ಹೇಳ್ತಾರೆ, ಅದ್ರ ಮೇಲೆ ಆ ಸಂಘಟನೆ ಯಾವುದು ಏನಂತ ಕಲೆ ಹಾಕುವಂಥ ಕೆಲಸ ಮಾಡ್ತೀರಿ ಸರ್? ಏನು ಸರ್?
ಈಗ ಅದನ್ನು ನಮ್ಮ ಓಲ್ಡ್ ಹುಬ್ಳಿ ಇನ್ಸ್ಪೆಕ್ಟ್ರಿಗೆ ಹೇಳಿದ್ದೀನಿ, ಅದೇನು ರಿಜಿಸ್ಟರ್ಡ್ ಆರ್ಗನೈಸೇಷನ್ NGO ಇದೆಯಾ ಅಥವಾ ಏನಿದೆ ಅಂತ. ಒಂದು ಸಾಫ್ಟ್ ಕಾಪಿ ನಾನು ನೋಡಿದೆ, ಅದರಲ್ಲಿ ರಿಜಿಸ್ಟ್ರೇಷನ್ ನಂಬರ್ ಇಟ್ಕೊಂಡಿದ್ದಾನೆ ಮತ್ತು ನೀತಿ ಆಯೋಗದಿಂದ ರಿಜಿಸ್ಟ್ರೇಷನ್ ಮಾಡ್ಕೊಂಡಿರೋದೊಂದು ನಂಬರ್ ಇಟ್ಕೊಂಡಿದ್ದಾನೆ. ಅದೇನು ಅಂತ ಪರಿಶೀಲನೆ ಮಾಡಿ ಅಲ್ಲೇನಾದರೂ ವೈಲೇಷನ್ ಇದ್ದರೆ ಅಗತ್ಯ ಕ್ರಮ ಕೈಗೊಳ್ಳಿ ಅಂತ ಹೇಳ್ತೀನಿ.
ಸರ್, ಈ ಧರ್ಮಸ್ಥಳದ ಏನಾದರೂ ಪೊಲೀಸರು ತಮ್ಮನ್ನು ಸಂಪರ್ಕಿಸುವಂಥ ಕೆಲಸ ಏನು ಮಾಡಿದ್ರ ಬೆಳ್ತಂಗಡಿ ಪೊಲೀಸ್ ಸ್ಟೇಷನಿಂದ?
ಇಲ್ಲ ಇಲ್ಲ, ಧರ್ಮಸ್ಥಳದಿಂದಾಗಲಿ ದಕ್ಷಿಣ ಕನ್ನಡದಿಂದಾಗಲಿ ಅಥವಾ ಬೇರೆ ಯಾವುದೇ ಒಂದು ಸಂಸ್ಥೆಯವರಿಂದ ನಮ್ಮನ್ನು ಯಾರೂ ಅಪ್ರೋಚ್ ಮಾಡಿಲ್ಲ. ಈಗ ತಾವು ಮಾಧ್ಯಮದವರೇ ಗಮನಕ್ಕೆ ತಂದಿದ್ರ ಹಿನ್ನೆಲೆಯಲ್ಲಿ ನಾನು ಇನ್ಫ್ಯಾಕ್ಟು ನಮ್ಮ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೀನಿ, ಈ ಥರ ವಿವಿಧ ಸಂಘ ಸಂಸ್ಥೆಗಳ ಹೆಸರು ಮತ್ತು ಬೇರೆ ಬೇರೆ NGOಗಳ ಹೆಸರು ಗಾಡಿ ಮೇಲೆ ಹಾಕ್ಕೊಳ್ಳುವಂಥದ್ದು ಅಥವಾ ID card ಇಟ್ಕೊಂಡಿರುವಂಥದ್ದು ಅಂಥದ್ದನ್ನೆಲ್ಲ ಏನಾದ್ರು ಅನುಮಾನಾಸ್ಪದವಾಗಿರುವಂಥದ್ದು ಕಂಡು ಬಂದರೆ ಪರಿಶೀಲನೆ ಮಾಡಿ ಅಂತ. ಮತ್ತು 2017ರಿಂದ ನನ್ನ ಮೇಲೆ ಯಾವುದೂ ಕೇಸ್ ಇಲ್ಲ, ನಂದು ರೌಡಿ ಶೀಟ್ ಕ್ಲೋಸ್ ಮಾಡಬೇಕು ಅಂತೆಲ್ಲ ಆತ ಕೇಳಿದ್ದಾಗ್ಯೂ ಕೂಡ ನಮ್ಮವ್ರು ಕ್ಲೋಸ್ ಮಾಡಿರಲಿಲ್ಲ. ನಾನು ಇನ್ಫ್ಯಾಕ್ಟ್ 2017ರಿಂದ ಯಾವುದೂ ಕೇಸ್ ಇಲ್ಲ ಮತ್ತು ಯಾವುದೂ ಮೇಜರ್ ಕೇಸ್ ಇಲ್ಲ ಅಂತ ಹೇಳ್ತಿದ್ದಾನೆ, ಇದನ್ನು ಪರಿಶೀಲನೆ ಮಾಡಿ ಫಿಟ್ ಕೇಸ್ ಇದ್ದರೆ ಕ್ಲೋಸ್ ಮಾಡಿ ಅಂತಲೂ ನಾನು ಹೇಳಿದ್ದೆ. ಬಟ್ ನಮ್ಮ ಅಧಿಕಾರಿಗಳಿಲ್ಲ ಸರ್, ಒಂದು ಆ್ಯಕ್ಟಿವಿಟಿ ಇದೆ, ಸ್ವಲ್ಪ ಎಲ್ಲ ನ್ಯೂಸೆನ್ಸ್ ಇದ್ದಾನೆ ಅಂತಂದು ಹೇಳಿದರು. ಸೊ ಅದು ಪ್ರಾಬಬ್ಲಿ ಒಂದು ಘಟನೆಯಿಂದ ಸತ್ಯ ಆಗಿದೆ ಅಂತ ಅನ್ಸುತ್ತೆ.
ಪೊಲೀಸರಿಗೆ ಆವಾಜ್ ಹಾಕುವಂಥ ಕೆಲಸ ಸಹ ಮಾಡಿದ್ದ ಸರ್ ಒಮ್ಮೆ.
ಅಲ್ಲ, ಪೊಲೀಸರಿಗೆ ಆವಾಜ್ ಹಾಕುವಂಥದ್ದು ಅನ್ನೋದಕ್ಕಿಂತ ಪೊಲೀಸರು ಸ್ಟೇಷನಿಗೆ ಕರೆದಾಗ ಬರಲ್ಲ, ನಾನು ಯಾಕೆ ಬರಬೇಕು ಅಂತಂದು ಹೇಳಿ ಸ್ವಲ್ಪ ಉಡಾಫೆ ಮಾತುಗಳಾಡಿದ್ದ ಅನ್ನೋಂಥದ್ದು. ಪೊಲೀಸರಿಗೆ ಆವಾಜ್ ಹಾಕುವಂಥದ್ದು, ನಮ್ಮ ಪೊಲೀಸರದ್ದು ಯಾವ್ದಾದ್ರು ತಪ್ಪಿದ್ದಾಗ ಅದನ್ನು ಕ್ರಿಟಿಸೈಸ್ ಮಾಡುವಂಥದ್ದು ಬೇರೆ. ಅದು ಬಿಟ್ಟು ಈ ಥರ ಎಲ್ಲ ಚಟುವಟಿಕೆ ಇರುವಂಥವ್ರು ಪೊಲೀಸಿಗೆ ಆವಾಜ್ ಹಾಕಿದರೆ ಅವ್ರ ಮೇಲೆ ಕೇಸ್ ಮಾಡಿ ಒಳಗೆ ಹಾಕ್ತೀವಿ ಅಷ್ಟೇ.
Okay, thank you sir. ಈಗಾಗಲೇ ಆತ ಯಾವ ಸಂಘಟನೆಯಲ್ಲಿ ಗುರುತಿಸ್ಕೊಂಡಿದ್ದ ಆ ಸಂಘಟನೆಯ ಮಾಹಿತಿ ಕಲೆ ಹಾಕುವಂಥ ಕೆಲಸವನ್ನು ನಾವು ಮಾಡ್ತಿದ್ದೀವಿ ಅನ್ನೋದು ಪೊಲೀಸ್ ಆಯುಕ್ತರ ಮಾತು. ಕ್ಯಾಮ್ರಾ ಪರ್ಸನ್ ಬರ್ ಜೊತೆ ಯಲ್ಲಪ್ಪ ಸೋಲಾರಗೊಪ್ಪ, TV5 Hubballi.